Hi friends, ಎಲ್ರಿಗೂ ನಮಸ್ಕಾರ. Welcome back to my YouTube channel. Friends, ಇವತ್ತು ಸಿಕ್ಕಾಪಟ್ಟೆ ಬಿಸಿಲಿದೆ ಫ್ರೆಂಡ್ಸ್. ಇವತ್ತು ಬೆಂಗಳೂರಲ್ಲಿ ಫಾರ್ಟಿ ಡಿಗ್ರಿ ಸೆಲ್ಸಿಯಸ್ ಬಿಸಿಲಿದೆ ಇವತ್ತು ಬೆಂಗಳೂರಲ್ಲಿ. ಈ ವರ್ಷನೇ ಸಿಕ್ಕಾಪಟ್ಟೆ ಬಿಸಿಲಿರೋದು. ಇಷ್ಟು ಬಿಸಿಲನ್ನ ಯಾರೂ ನೋಡಿರಲ್ಲ, ಅಷ್ಟು ಬಿಸಿಲಿದೆ ಬೆಂಗಳೂರಲ್ಲಿ. ಹೊರಗಡೆ ಒಂದು ಪ್ಲೇಟ್ ಇಟ್ಟು ಆ ಮೊಟ್ಟೆ ಒಡೆದಾಕಿದರೆ ಆಮ್ಲೆಟ್ ಆಗಿಬಿಡುತ್ತೆ ಫ್ರೆಂಡ್ಸ್, ಅಷ್ಟು ಬಿಸಿಲಿದೆ ನೋಡಿ. ನೀವೇ ಯಾವ ಥರ ಬಿಸಿಲಿದೆ ನೋಡಿ, ಹೊರಗಡೆ ಹೋಗೋಕ್ಕಾಗಲ್ಲ, ಅಷ್ಟು ಬಿಸಿಲಿದೆ. ಈ ಥರ ಬಿಸಿಲಿಗೆಲ್ಲ ಬಾಡಿ ಬೇಗನೆ ಹೀಟ್ ಆಗಿಬಿಡುತ್ತೆ ಅಲ್ವಾ ಫ್ರೆಂಡ್ಸ್? ನಿಮ್ಮೂರಲ್ಲಿ ಯಾವ ಥರ ಎಷ್ಟು ಬಿಸಿಲಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಬೆಂಗಳೂರಲ್ಲಿ ಸದ್ಯಕ್ಕೆ ಇವತ್ತು ಫಾರ್ಟಿ ಡಿಗ್ರಿ ಸೆಲ್ಸಿಯಸ್ ಬಿಸಿಲಿದೆ. ಹೊರಗಡೆ ಕಾಲಿಡೋಕ್ಕೆ ಭಯ ಆಗುತ್ತೆ, ಅಷ್ಟು ಬಿಸಿಲಿದೆ. ಬಿಸಿಲಲ್ಲಿ ಏನು ಮಾಡ್ಬೇಕಂದ್ರೆ ನಾವು ವೀಕ್ಲಿ ಟೂ ಟೈಮರು ಎಳ್ನೀರು ಕುಡಿಬೇಕು ಫ್ರೆಂಡ್ಸ್. ಬನ್ನಿ ಇವತ್ತು ಎಳ್ನೀರು ಕುಡ್ಕೊಂಬರೋಣ. ವೀಕ್ಲಿ ಟೂ ಟೈಮಲ್ಲಿ ನೀವು ವೀಕ್ಲಿ ಟೂ ಟೈಮ್ಸ್ ಆದರೂ ನೀವು ಎಳ್ನೀರು ಕುಡೀರಿ ಫ್ರೆಂಡ್ಸ್, ಅಂದರೆ ಬಾಡಿ ಕೂಲ್ ಆಗುತ್ತೆ.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ.